ಹೆಲೋ ನನ್ನ ಪ್ರಿಯ ವೀಕ್ಷಕರೇ, ನಾವಿವತ್ತು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಶೈಲಿಯ ಫೇಮಸ್ ಅಕ್ಕಿ ರೊಟ್ಟಿ. ಇದು ಒಂದು ಸಾಂಪ್ರದಾಯಿಕ ಆಹಾರಗಳಲ್ಲಿ ಒಂದು. ಅಕ್ಕಿ ರೊಟ್ಟಿ ಅನ್ನೋದು ಕರ್ನಾಟಕದ ಜನಪ್ರಿಯ ತಿನಿಸುಗಳಲ್ಲಿ ಒಂದು. ಇದು ರಾಜ್ಯದ ವಿವಿಧ ಭಾಗಗಳಲ್ಲಿ, ಅಂದರೆ ದಕ್ಷಿಣ ಕರ್ನಾಟಕದಲ್ಲೇ ಬೇರೆ ಥರ ಮಾಡ್ತಾರೆ, ಉತ್ತರ ಕರ್ನಾಟಕದಲ್ಲೇ ಬೇರೆ ರೀತಿ ಮಾಡ್ತಾರೆ. ಆದರೆ ಉತ್ತರ ಕರ್ನಾಟಕದಲ್ಲಿ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ತುಂಬಾ ಹೆಸರುವಾಸಿಯಾಗಿದೆ.
ಉತ್ತರ ಕರ್ನಾಟಕದ ಮತ್ತು ದಕ್ಷಿಣ ಕರ್ನಾಟಕದ ಶೈಲಿಯ ಅಕ್ಕಿ ರೊಟ್ಟಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ನೀರು, ಉಪ್ಪು.
ಈಗ ನೀವೊಂದು ಅಗಲವಾದ ತಟ್ಟೆ ಆಗಿರ್ಬೋದು, ಅಗಲವಾದ ಬಾಣಲಿ ಆಗಿರ್ಬೋದು, ಯಾವುದಾದ್ರೂ ತಗೊಳ್ಳಿ. ಒಂದು ಐದರಿಂದ ಆರು ಬೌಲ್ ಅಕ್ಕಿ ಹಿಟ್ಟನ್ನು ಹಾಕಿ, ಅದಕ್ಕೆ ಹಾಕಿದ ನಂತರ ಕುದಿಯುವ ಬಿಸಿ ನೀರು
ಹಾಕಿ ಚೆನ್ನಾಗಿ ಕಲಸಿ. ಬಿಸಿನೀರೇ ಯಾಕಪ್ಪ ಹಾಕಬೇಕು ಅಂದರೆ ರೊಟ್ಟಿ ತಟ್ಟಬೇಕಿದ್ರೆ ಒಡೆದೋಗಲ್ಲ.
ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೋಬೋದು. ಇದಕ್ಕೆ ಹುಳಿ ಚಟ್ನಿ ಆಗಿರ್ಬೋದು, ಟೊಮೊಟೊ ಚಟ್ನಿ ಆಗಿರ್ಬೋದು, ಮಟನ್ ಸಾಂಬಾರು ಆಗಿರ್ಬೋದು, ಚಿಕನ್ ಗ್ರೇವಿ ಆಗಿರ್ಬೋದು, ತರಕಾರಿ ಪಲ್ಯಗಳ ಜೊತೆ ಆಗಿರ್ಬೋದು, ತರಕಾರಿ ಮಸಾಲೆ ಗೊಜ್ಜು ಆಗಿರ್ಬೋದು, ಮತ್ತು ಇದ್ರ ಜೊತೆಗೆ ಚಟ್ನಿ ಪುಡಿ ಆಗಿರ್ಬೋದು, ಹಿಂಡಿ ಆಗಿರ್ಬೋದು, ಹೆಣ್ಗಾಯಿ ಪಲ್ಯ ಆಗಿರ್ಬೋದು.
ಇದೆಲ್ಲ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುತ್ತೆ.
ಅದ್ರ ಜೊತೆಗೆ ನಾನು ಇಷ್ಟೊತ್ತು ಏನು ಹೇಳಿದೆ, ಬಹಳ ಟೇಸ್ಟಿಯಾಗಿ ಸವಿಬೋದು. ಈ ಅಕ್ಕಿ ರೊಟ್ಟಿ ತಿನಿಸು ಆರೋಗ್ಯಕ್ಕೂ ಬಹಳ ಹಿತಕರವಾಗಿರುತ್ತೆ. ಇದರಲ್ಲಿ ಎಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಏನೂ ಬಳಸೋದಿಲ್ವಲ್ಲ, ಸೊ ಹಾಗಾಗಿ ಹೆಲ್ತ್ಗೆ ತುಂಬ ಒಳ್ಳೆಯದು.
ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡಷ್ಟು ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ನೋಡಿ ಯಾವ ಥರ ನಾದ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದಾದ ನಂತರ ಈಗ ನೋಡಿ ಈ ಸೈಜ್ಗೆ ಉಂಡೆಗಳಾಗಿ ತಗೋಬೇಕಾಗುತ್ತೆ. ಉಂಡೆಗಳು ರೌಂಡಾಗಿ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ನೋಡಿ ಯಾವ ಶೇಪಲ್ಲಿ ಇಟ್ಕೋತಾ ಇದ್ದೀನಿ ನೋಡಿ. ಈಗ ಆ ಹಿಟ್ಟಿನ ಕೆಳಗಡೆ ಸ್ವಲ್ಪ ಹಸಿಟ್ಟನ್ನು ಹಾಕೋಬೇಕಾಗತ್ತೆ. ನೋಡಿ ಈ ಥರ ಹಸಿಟ್ಟನ್ನು ಹಾಕ್ಕೊಂಡು ಆ ಉಂಡೆ ಏನು ಮಾಡ್ಕೊಂಡಿರ್ತೀರ ಆ ಉಂಡೆನ ಇಟ್ಕೊಂಡು ತಟ್ಕೋಬೇಕಾಗತ್ತೆ. ರೌಂಡಾಗಿ ಹಾಗೆ ತಟ್ಕೋತಾ ಬನ್ನಿ. ತಟ್ಕೋತಾ ತಟ್ಕೋತಾ ಹಾಗೆ ರೌಂಡಾಗಿ ಅಗಲವಾಗ್ತಾ ಬರುತ್ತೆ. ನಿಮ್ಗೆ ರೌಂಡ್ ಶೇಪ್ ಬರ್ತಿಲ್ವಾ ನೋಡಿ, ಲೆಫ್ಟ್ ಹ್ಯಾಂಡ್ ನಾನು ಯಾವ ಥರ ಹೆಲ್ಪಿಗೆ ತೊಗೊಂಡಿದ್ದೀನಿ ನೋಡಿ. ಆ ಥರ ಹೆಲ್ಪಿಗೆ ತೊಗೊಂಡ್ರೆ ಖಂಡಿತವಾಗ್ಲೂ ರೌಂಡಾಗಿ ಬರುತ್ತೆ.
ಇಡೀ ಕುಟುಂಬ ಒಟ್ಟಿಗೆ ಕೂತು ಈ ರೊಟ್ಟಿಯನ್ನು ತಿಂದಾಗ ನಿಜವಾಗಿಯೂ ತೃಪ್ತಿ ಅನಿಸುತ್ತದೆ. ಉತ್ತರ ಕರ್ನಾಟಕದಲ್ಲಿ ಹಾಗೂ ದಕ್ಷಿಣ ಕರ್ನಾಟಕದಲ್ಲಿ ಅಕ್ಕಿ ರೊಟ್ಟಿಯನ್ನು ಸಾಮಾನ್ಯವಾಗಿ ಬೆಳಗಿನ ಉಪಹಾರ ಅಥವಾ ಸಂಜೆ ಸಮಯದಲ್ಲಿ ಊಟಕ್ಕೆ ತಯಾರಿಸ್ಕೊಳ್ತಾರೆ.
ನೋಡಿ ರೊಟ್ಟಿ ಯಾವ ಥರ ತಟ್ತಾ ಇದ್ದೀನಿ ನೋಡಿ, ಯಾವ ಥರ ರೌಂಡ್ ಶೇಪ್ ಬರ್ತಾ ಇದೆ ನೋಡಿ. ರೊಟ್ಟಿ ತಟ್ಟೋದು ಕಷ್ಟನೇ ಅಲ್ಲ, ತುಂಬ ಸುಲಭ. ಇದೊಂದು ಕ್ವಿಕ್ ಆ್ಯಂಡ್ ಫಾಸ್ಟ್ ರೆಸಿಪಿ ಕೂಡ ಹೌದು ಮತ್ತು ಹೆಚ್ಚು ಪದಾರ್ಥನೂ ಬಳಸೋದಿಲ್ಲ.
ನಿಮ್ಮ ಮನೆಯಲ್ಲಿ ಮಣೆ ಅಥವಾ ತವಾ ಎರಡು ದೊಡ್ಡದಾಗಿತ್ತು ಅಂದರೆ ಸ್ವಲ್ಪ ಅಗಲವಾಗಿ ತಟ್ಕೊಳ್ಳಿ, ಇಲ್ಲ ಅಂದರೆ ಚಿಕ್ಕದಾಗಿ ಉಂಡೆ ತಗೊಂಡು ಚಿಕ್ಕದಾಗಿ ತಟ್ಕೊಳ್ಳಿ. ನಮ್ಮನೆ ತವಾ ಸ್ವಲ್ಪ ದೊಡ್ಡದಾಗಿದೆ, ಹಾಗಾಗಿ ನಾನು ಅಗಲವಾಗಿ ದೊಡ್ಡದಾಗಿ ಹಾಕ್ಕೊಂಡಿದ್ದೀನಿ ರೊಟ್ಟಿನ. ನೋಡಿ, ಈ ಥರ ಎತ್ಕೊಂಡೆ ರೊಟ್ಟಿನ ಎತ್ಕೊಂಡು ಈ ಥರ ತವದ ಮೇಲೆ ಹಾಕೋಬೇಕಾಗತ್ತೆ. ತವಾ ಕಾದಿದ ನಂತರ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ್ರೆ ಏನಾಗುತ್ತೆ ಅಂದರೆ ರೊಟ್ಟಿ ಅಂಟ್ಕೊಳ್ಳೋದಿಲ್ಲ ಕೆಳಗಡೆ. ಈಗ ಒಂದು ಸೈಡ್ ಬೆಂದ ಮೇಲೆ ನೋಡಿ ಯಾವ ಥರ ನೀರು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ನೀರು ತೊಗೊಂಡು ಫುಲ್ ರೊಟ್ಟಿ ಫುಲ್ ಹಾಕೋಬೇಕಾಗುತ್ತೆ. ಹಾಕೊಂಡ ನಂತರ ಸ್ವಲ್ಪ ಹೊತ್ತು ಒಂದು ಸೆಕೆಂಡ್ ಟೂ ಸೆಕೆಂಡ್ಸ್ ಬಿಟ್ಟ ನಂತರ ಹೀಗೆ ಒಂದು ಸೈಡ್ ಬೆಂದಿದ ನಂತರ ನೀರು ಹಾಕಿದ ನಂತರ ಇನ್ನೊಂದು ಸೈಡಿಗೆ ಹಾಕಬೇಕಾಗತ್ತೆ ರೊಟ್ಟಿ. ಈ ರೆಸಿಪಿನ ಮಾಡ್ಕೊಂಡು ತಿನ್ನಿ ಮನೆಯಲ್ಲಿ, ನಿಜವಾಗ್ಲೂ ಇಷ್ಟ ಆಗುತ್ತೆ. ವಾರಕ್ಕೆ ಮೂರು ಟೈಮ್ ಆದರೂ ಮಾಡ್ಕೊಂಡು ತಿಂತೀರ ನೀವು, ಅಷ್ಟು ಇಷ್ಟ ಆಗುತ್ತೆ ನಿಮಗೆ. ನೋಡಿ ಯಾವ ಥರ ರೊಟ್ಟಿ ಊದ್ಕೋತಾ ಇದೆ ನೋಡಿ. ನೋಡಿ ಈಗ ಎರಡು ಸೈಡ್ ಕೂಡ ಬೆಂದಿದೆ. ಎರಡು ಸೈಡ್ ಕೂಡ ಬೆಂದಿದ ನಂತರ ನೋಡಿ ಈ ಥರ ಕಾಣ್ತಾ ಇದೆ ನೋಡಿ. ಇಷ್ಟೇ ರೊಟ್ಟಿ ಮಾಡೋದು, ತುಂಬ ಈಸಿ ಅಲ್ವಾ? ರೊಟ್ಟಿ ತಟ್ಟೋದು ನೋಡಿದ್ಮೇಲೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ಮೇಲೆ ನಾಳೆನೇ ರೊಟ್ಟಿ ಮಾಡ್ತೀರಾ ತಾನೇ? ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫೈನಲ್ ಆಗಿ ರೊಟ್ಟಿ ಯಾವ ಥರ ರೆಡಿಯಾಗಿದೆ ನೋಡಿ. ಈಗ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಫೇಮಸ್ ಅಕ್ಕಿ ರೊಟ್ಟಿ ರೆಡಿಯಾಗಿದೆ, ಹೆಣ್ಗಾಯಿ ಪಲ್ಯ ನೋಡಿ. Thank you. See you in next video.